ಯಾಕಂದ್ರೆ ಪರಿಶುದ್ಧವಾದ ಭಕ್ತಿ ಇತ್ತು ಅವ್ದು. ಭಕ್ತಿ ನೆಟ್ಟಗಿದ್ರೆ ದೇವ್ರ ದರ್ಶನ ಆಗತ್ತೆ, ಭಕ್ತಿ ಸೊಟ್ಟ ಪಟ್ಟಿದ್ರೆ ದೇವ್ರ ದರ್ಶನ ಆಗುದಿಲ್ಲ ನಮ್ಗೆ. ಅವ್ರ ಭಕ್ತಿ ನೇರವಾದ ಭಕ್ತಿ ಇತ್ತು, ಪರಿಶುದ್ಧವಾದ ಭಕ್ತಿ ಇತ್ತು. ಹುರ್ಗಡ್ಡಿ ಮಾಸ್ತರ್ ಭಕ್ತಿ ಬಂದ ಬಂದ ಧ್ಯಾನ ಮಾಡ್ಕೋತ ಬಂದ, ಅವ್ನ ಭಕ್ತಿ ಠಾಕ್ ಸಿದ್ಧಾರೂಢ ಮುಟ್ತು. ಸಿದ್ಧಾರೂಢ ಗದ್ದಿ ಕಟ್ಟಿ ಮೂರು ವರ್ಷ ಆಗಿತ್ತಾಗಲೇ, ಮೂರು ವರ್ಷ ಆಗಿತ್ತು ಸಮಾಧಿ ಆಗಿ, ಗದ್ದಿ ಕಟ್ಟಿ ಮೂರು ವರ್ಷ ಆಗಿತ್ತು. ಅವ್ನ ಭಕ್ತಿ ಠಾಕ್ ಅಂತ ಮುಟ್ತು ಸಿದ್ಧಾರೂಢ ಭಕ್ತಿ. ಮಹಾದ್ವಾರಕ್ಕೆ ಬಂದ, ಹುಬ್ಬಳ್ಳಿ ಮಹಾದ್ವಾರಕ್ಕೆ ಬಂದ, ಬಂದ ಕೂಡ ಅವ್ನ ಭಕ್ತಿ ಮುಟ್ಟಿದ್ದ ಸಿದ್ಧಾರೂಢನಿಗೆ. ಬುಡುಕಿ ಎದ್ದು ಹೋದ್ ಮ್ಯಾಗ ಗದ್ದಿ ಮ್ಯಾಗ ಕೂತಿದ್ದ ಸಿದ್ಧಾರೂಢ. ಈ ಸಾಮಾನ್ಯ ಕೆಲಸ ಎಲ್ಲರಿಗೂ ಆಗ್ತಾ ಇದೆ. ವಿಶ್ವಾಸ ಬೇಕು. ನಂಬರು ನೆತ್ತರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓ ಎನ್ನನೆ ಶಿವನು, ನಂಬರು ನೆತ್ತರು ಬರಿದೆ ಕರೆವರು. ಹಾಗ ನಂಬದೆ ನೆತ್ತದೆ ಬರಿದೆ ಕರೆವರ. ಆ ನಂಬರು ನೆತ್ತರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆದು ಓ ಎನ್ನನೆ ಶಿವನು, ನಂಬರು ನೆತ್ತರು ಬರಿದೆ ಕರೆವರು. ಹಾಡು. ಆ ನಂಬರು ನೆತ್ತರು, ನಂಬರು ನೆತ್ತರು, ನಂಬರು ನೆತ್ತರು ಬರೀದೆ. ನಮ್ ನೆಚ್ಚ ಬಂದ್ರೆ ದೇವ್ರ ದರ್ಶನ ಕೊಡ್ತಾನ. ಧೂಪದ ದೀಪದ ಬರ್ತಾವ ಹೋಗಾರ ಗುಡಿಗೆ, ಹೊರೆಲ್ಲ ಶಾಪದ ನಿಮಗೆ. ಹಂಗಾಗ್ಬಾರ್ದು ನಮ್ಮ ಬಾಳು, ಬಾಳು ಬಂಗಾರ ಹೋಗ್ಬೇಕು, ಬಾಳು ಹಾಳಾಗಬೇಕು. ಮಹಾಜನ ಏನಾಗತ್ತೆ ಸಪಂತಹ ದೊಡ್ಡವರಿಂದ ಇಟ್ಕೊಂಡು ಹೋಗ್ಯಾರ. ಹಂಗ ಹೋದ್ರೆ ನಮ್ ಜೀವನ ಪಾವನ ಆಗುತ್ತೆ. ಹೆಂಗಾರ ಸೊಟ್ಟ ಪುಟ್ಟ ಅಂದ್ರೆ ಏನಾರು ಮಾಡಿದ್ರ ಎಂದು ಯಾಕ ಸ್ವಾಮಿ ಆಶೀರ್ವಾದ ಆಗುದಿಲ್ಲ. ಸಿದ್ಧಾರೂಢ ಭೂಲೋಕದ ಕೈಲಾಸ ಮಾಡಿದ್ದ ಅಂಥ ಜ್ಞಾನಿ, ಅಂತವ್ರು ಹುಟ್ಟಿಲ್ಲ ಹುಟ್ಟಂಗಿಲ್ಲ, ಅಟ್ಟ ಪುಣ್ಯ ಜ್ಞಾನಿ ಸಿದ್ಧಾರೂಢ. ಒಂದ್ಸರಿ ಕಾಶಿದ ಒಬ್ಬ ಪಂಡಿತ ಬಂದ, ಕಾಶಿದ ಪಂಡಿತ ಬಂದ ಒಬ್ಬ ಪಂಡಿತ ಅವ ಬಂದ ಸಿದ್ಧಾರೂಢ ಪ್ರಚಾರ ಕೇಳಿ ಸಿದ್ಧಾರೂಢ ಮಹಾಜ್ಞಾನಿ ಅಂತ ನೋಡಿ ನಾವು ಸೋಲ್ಸ್ಬೇಕಂತ ಬಂದವ ಕಾಶಿದ ದೊಡ್ಡ ಪಂಡಿತಪ್ಪ. ಅಲ್ಲಿಂದ ಬಂದ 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 ಹುಬ್ಬಳ್ಳಿ ಬಂದ. ಹುಬ್ಬಳ್ಳಿ ಬಂದು ಮಠಕ್ಕೆ ಬಂದ, ಎಲ್ಲ ಬಂದ ಕೇಳಿಸಿದ, ನಾನು ಕಾಶಿ ಪಂಡಿತ, ದೊಡ್ಡ ಪಂಡಿತ, ಅದಕ್ಕೆ ಸಿದ್ಧಾರೂಢ ಚರ್ಚೆ ಮಾಡಕ್ ಬಂದೀನಿ ಅಂತ ಹೇಳಿದವ.
ಸಿದ್ಧಾರೂಢ ಅಂದ್ರು, ಕರಿಯಪ್ಪ ಅವನ ಅಂತ ಹೇಳಿದ್ರು. ಏನ್ ಚರ್ಚೆ ಮಾಡಕ್ ಬಂದಿದೆ ಅಂತ ಸಿದ್ಧಾರೂಢ ಕೇಳಿದ. ಏನ್ ಚರ್ಚೆ ಮಾಡಕ್ ಬಂದೆ ನೀನು? ನೀನ್ ಯಾವ್ದು ಹೌದಂತೆ ಅಲ್ಲ ಮಾಡ್ತೀನಿ ನಾನು, ಯಾವ್ದು ಅಲ್ಲ ಅಂತ ಹೌದು ಮಾಡ್ತೀನಿ, ಇದಕ್ಕೆ ಬಂದಿನಿ ಅಂದವ. ಹಿಂಗ ನಗರ ನಿನ್ನ ಪಾಂಡಿತ್ಯದ ಗೌರವ ಬಾ ಐತಿ, ಹಂಗ ನಿನ್ಗೂ ನೆನಪು ಆಗ್ತೀನಿ ಅಷ್ಟು ಪಂಡಿತ್ ನಾನಲ್ಲ. ಹಾಗ ನಿನ್ ಪರಿಚಯಕ್ಕೆ ಉತ್ತರ ಹೇಳಿದ ವ್ಯಕ್ತಿ ಆ ಗರುಗದ ಮಡಿವಾಳಪ್ಪ ಅಂತ, ಗರುಗದ ಮಡಿವಾಳಪ್ಪ ಅಲ್ಲಿ ಹೋಗಪ್ಪ ಅಂತ ಕೈ ಸಿದ್ಧಾರೂಢ. ಸರಿ ಅಂತ ಬಂದ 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 ಎಲ್ಲಿ ಬಂದ? ಗರುಗಕ್ಕೆ ಬಂದ. ಮಡಿವಾಳಪ್ಪ ಮಹಾಜ್ಞಾನಿ, ಅಪೂರ್ವ ಜ್ಞಾನಿ. ಗದಗ ಮಡಿವಾಳಪ್ಪ, ನಾಗಲಿಂಗಪ್ಪ, ನಾಗಲಿಂಗಪ್ಪ ಶರೀಫ್ ಸಾಹೇಬ್ರು ಸಿದ್ ಒಂದ ಒಂದ ಕಾಲಕ್ಕಿದ್ದವರೆಲ್ಲ. ಬಂದ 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 ಸೀದಾ ಎಲ್ಲಿ ಬಂದ? ಗರುಗಕ್ಕೆ ಬಂದ. ಸಿದ್ಧಾರೂಢ ಮಡಿವಾಳಪ್ಪ ಜನಗಳ ಕಣ್ಣು ಕಾಣಿಸಂಗಿಲ್ಲ, ಒಳಗ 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 ಇದ್ದಾತ, ಒಳಗ ಹೊರಗೆ ಬರ್ತಿದ್ದೇ ಇಲ್ಲ. ಅವಾಗ ಒಬ್ಬ ಹೋಗಿ ಹೇಳಿ, ಕಾಶಿ ಪಂಡಿತರಂತ ನಮ್ಮ ಜೊತೆಲೆ ವಾದ ಮಾಡಕ್ ಬಂದಂತ. ಏನು ವಾದ ಮಾಡ್ತಾರಂತ ಕೇಳಿ. ಯಾರು? ಮಡಿವಾಳಪ್ಪ. ಏನ್ ವಾದ ಮಾಡಕ್ ಬಂದನಂತ? ನೀವು ಮಹಾ ಪಂಡಿತರು ಜ್ಞಾನಿ ಅಂತ ಹೆಸರು ಕೇಳ್ಯಾರ, ಅದಕ್ಕೆ ನೀವು ಪಂಡಿತ್ ಒಳಗ ನೀವ್ ಯಾವ್ದು ಹೌದಂತೀರಿ ಅಲ್ಲ ಮಾಡಿ ತೋರಿಸ್ತಂತವ್ರು, ಯಾವ್ದು ಅಲ್ಲಂತೀರಿ ಅದನ್ನ ಹೌದು ಮಾಡಿ ತೋರಿಸ್ತಾರಂತ. ಈಗ ಭಾಳ ಚಲೋ ಕಾರ್ಸಪ್ಪ, ಒಳಗೆ ಕಾರ್ಸಂದ್ರು ಅವ್ನು. ಮಡಿವಾಳ ಹೊರ ಕಾರ್ಸತ್ತೆ ಅದು. ಬಂದ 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 ಬಂದ. ಏನಪ್ಪ ನಿನ್ ಪ್ರಶ್ನೆ ಅಂದ್ರು. ಏನಿಲ್ಲ, ನಿನ್ನ ಹೆಸರು ಕೇಳಿ ಬಂದೆ, ಬಾ ಪಂಡಿತ ಜ್ಞಾನಿ ಅಂತ ನೀನು ಕೇಳಿನಿ, ಅದಕ್ಕೆ ನಾನು ನಿನ್ ಕೂಡ ವಾದ ಮಾಡಕ್ಕೆ ಏನು ವಾದ ಮಾಡ್ತಿ? ನೀ ಏನ್ ಹೌದಂತೆ ನಾನು ಮಾಡ್ತೀನಿ ತೋರಿಸ್ತೀನಿ ನಾನು, ಯಾವ್ದು ಅಲ್ಲಂತೀರಿ ಅದನ್ನ ಹೌದು ಮಾಡಿ ತೋರಿಸ್ತೀನಿ. ಇಷ್ಟ ಅದಿಲ್ಲ ಅಂದ್ರು. ಆಯ್ತಪ್ಪ ಒಳ್ಳೇದಾಯ್ತು, ಬಾ ಕುಂದ್ರ ಬಾ ಅಂತ ಕುಂದ್ರಿಸಿದ್ರು. ನಾನು ನಿಮ್ಮ ಅಪ್ಪಗ ನೀ ಹುಟ್ಟಿ ಅಂತ ನಾ ಹೇಳ್ತೇನೆ, ಮಜವಾದ ಪ್ರಶ್ನೆ ಇದು. ನಿಮ್ಮ ಅಪ್ಪಗ ಹುಟ್ಟಿ ನಾ ಅಂತ ತಿಳ್ಕೊಂಡು ಹೇಳ್ತೀನಿ, ನಿಮ್ಮ ಅಪ್ಪಗ ನೀ ಹುಟ್ಟಿ ಅಂತ ಹೇಳ್ತೇನೆ, ಅದ್ ನಾನು ಮಾಡಿ ತೋರ್ಸಂದ. ನಿಮ್ಮ ಅಪ್ಪಗ ನೀ ಹುಟ್ಟಿ ನಾನು ಮಾಡಿ ತೋರ್ಸಂದ. ಅವಾಗ ಕಾಶಿ ಪಂಡಿತ, ಯಪ್ಪ ಪುಣ್ಯಾತ್ಮ, ನಾ ಇವತ್ತು ಎಲ್ಲಿ ಸುಮ್ಮನೆ ಕೇಸ್ ಸೋತ್ನಪ್ಪ ಯಪ್ಪ, ಸೋತ ಶರಣಾಗತ್ನಾಗ ಅಲ್ಲೇ ಸಾಯ್ತಕ ಅಲ್ಲೇ ಅಲ್ಲೇ ಸತ್ನಂತ ಕಾಶಿ ಪಂಡಿತ. ಅದಕ್ಕ ವಿದ್ಯೆಗೆ ವಿನಯ ಗುಣಭೂಷಣ, ವಿದ್ಯಾ ದದಾತಿ ವಿನಯಂ, ವಿನಯಾತ್ಯಾತಿ ಪಾತ್ರತ್ವಂ, ಪಾತ್ರತ್ವ ಧನಮಾಪ್ನೋತಿ, ಧನಾತ್ ಧರ್ಮ ನತ ಪರಂ ಸುಖಂ. ಇದು ಸ್ಟೆಪ್ಸ್ ಎಲ್ಲ ಇವು. ನಾವು ವಿದ್ಯಾಗತಿ ತಗೊಂಡು ಹೇಳಿ ಮಾಡಿ ಎಲ್ಲ ಮಾಡಿ ಗರ್ವದಿಂದ ಬಂದ್ರ ಆ ಗರ್ ಬಂದ ಮಾತಾಗ ಮಡಿವಾಳ ಬಂದ ಮಾತಾಗ ಒಂದ ಮಾತ ಮುಗಿಸ್ಬಿಟ್ಟ, ಸೊಕ್ಕ ಮುರಿದ್ಬಿಟ್ಟ. ನಾನ್ ನಿಮ್ಮಪ್ಪಗೆ ಹುಟ್ಟಿನಿ ಹುಟ್ಟಿ ಅಂತ ಅಂತೀನಪ್ಪ, ನೀ ಅಲ್ಲ ಸಿದ್ಧ ಮಾಡಿ ತೋರ್ಸಂತವ. ಆಗತ್ತಾ ಇದು? ಸಾಧ್ಯ ಆಗತ್ತಾ? ಪುಣ್ಯಾತ್ಮ ಇಂಥ ಪ್ರಶ್ನೆ ಯಾರು ಮಾಡಿಲ್ಲ, ಸೋತ ನೀನು ಸೋತ ಬಂದು ಅಲ್ಲಿ ಶರಣಾಗತ್ತ, ಅಲ್ಲೇ ಇದ್ದು ಕಡೆ ಅಲ್ಲೇ ಇದ್ದು ಅಲ್ಲೇ ಸತ್ವನ್ನ. ಅದಕ್ಕೆ ಜೀವನದೊಳಗ ಜ್ಞಾನ ಪಡ್ಕೊ, ದೊಡ್ಡ ಸವಾಸ ಮಾಡ್ಬೇಕು. ಯಾಕೆ ಮಾಡ್ಬೇಕು? ಕೇಳಕತ್ತ ಸವಾಸ ಅಲ್ಲಿ ಪ್ರಶ್ನೆ ಮಾಡಕ್ ಹೋಗ್ಬಾರ್ದು. ನಾವೆಲ್ಲ ಪ್ರಶ್ನೆ ಮಾಡಕ್ ಹೋದ್ವಿ ಕೆಟ್ಟದೇವೆಲ್ಲ ಕೆಟ್ಟ ಬಿಟ್ವಿ. ಅದಕ್ಕೆ ಅದ ದೃಷ್ಟಿಯಿಂದ ಗುರುಗಳ ಭಕ್ತಿ ವಿಶ್ವಾಸ ಇಡ್ಬೇಕು. ಅಂದಾಗ ಮಾತ್ರ ಜೀವನ ಪಾವನ ಆಗ್ತದ. ಒಬ್ಬ ಗುರುಗಳು ಶಿಕ್ಷಣ ಕೈಯಾಗ ಬಂಗಾರ ಗಣಪತಿ ಇತ್ತು, ಇಂಥವ್ರಿಗೆ ಹೋಗಿ ಕೊಟ್ಟು ಬಾರಪ್ಪ ಅಂತ ಹೇಳಿದ್ರು, ಇಂಥವ್ರಿಗೆ ಕೊಟ್ಟು ಬಾ ಅಂತ. ನಮಗೆ ವಿಶ್ವಾಸ ಬಹಳ ಮುಖ್ಯ. ನಂಬಲಿಲ್ಲ, ಇಲ್ಲ ಇಲ್ಲ ವಿಶ್ವಾಸ ಇಲ್ಲ ದೇವ್ರು ಆಗುದಿಲ್ಲ. ಸರಿಯಪ್ಪ ಅಂತ ಕೊಟ್ರು. ನೋಡು, ಊರು ಬಹಳ ದೂರ ಐತಿ, ನಡ್ಕೊಂತ ಹೊಟ್ಟಿದಿ, ದಾರ್ಯಾಗ ಕಾಡ್ರ ಕಾಡ್ತಿರ್ತೈತಿ, ಅದಕ್ಕೆ ಎಲ್ಲಿ ಹೊತ್ತು ಮುಳುಗ್ತಾ ಅಲ್ಲಿ ವಸ್ತಿ ಮಾಡಪ್ಪ ಅಂತ ಹೇಳಿದ್ರು ಗುರುಗಳು. ಎಲ್ಲಿ ಹೊತ್ತು ಮುತ್ತ ವಸ್ತಿ ಮಾಡುತ್ತ ಇದ್ರು. ಸರಿ ಅಂತ ಹೊಂಟ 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 ಒಂದ್ ಎರಡು ಒಂದ್ ನಾಲ್ಕು ತಾಸು ದಾರಿ ನಡೆದ. ಒಬ್ಬ ಅಕ್ಷರ ರಾವ, ಅಕ್ಷರ ಕತೆ ಹೇಳಿದ್ರೆ, ನಿನ್ ಕತೆ ಏನಪ್ಪ ಮರ, ಏನ್ ಮುಗಿತು ನಾನು ಕಾ ಕಾ ಪೂರ ಮುಗಿ ಹೇಳ ಕತೆ ಹೇಳ್ಬೇಕಲ್ಲ ಅಕ್ಷರ ಕತೆನ. ಆಯ್ತು, ಒಬ್ಬ ಅಕ್ಷರ ರಾವ ಮುಂದೆ ದೊಡ್ಡ ಹಬ್ಬ ಐತಿ, ದೀಪಾವಳಿ ಹಬ್ಬ. ಪಕ್ಕಕ್ಕೊಂದು ಹಳ್ಳಿ ಇತ್ತು ಒಂದು ಹದಿನಾರು ಕಿಲೋಮೀಟರ್ನಾಗ. ಅವ ಹೆಣ್ಮಕ್ಳ ಸಾಮಾನ, ಅವು ಯಾವ ಕಿವಿಯನ್ನು ಬಾಯನ್ನು ಮೂಗಿನ ಸಣ್ಣ ಮಕ್ಳ ಸಾಮಾನು ಇರ್ತಾವಲ್ಲ, ಅವು ಇಂಥ ಡಬ್ಬಿ ತುಂಬ ಹೊಂಟಿದ್ದಾವ ಹೆಣ್ಮಕ್ಳ ಸಾಮಾನ. ದೊಡ್ಡ ಹಬ್ಬ ಬಂದಿತ್ತ. ಹೋಗೋರ್ ಮುಂದೆ ಅದು ಕಾಡ್ರಿಗೆ ಆಗಿತ್ತು ಕಾಯಿ ಮಧ್ಯೆ ಅಡಿಮೆದು ಒಂದು ಕಾಡ್ರಿಗೆ ಆಗಿತ್ತು ಕಾಯಿ ಮಧ್ಯೆ. ಹ್ಯಾಂಗಪ್ಪ ಅಪ್ಪ ಯಾರು ಜೊತೆಯಲ್ಲಿ ಹೋಗ್ಬೇಕಂತ ದಾರಿ ಕಾಯ್ಕೊಂತ ಕೂತಿ ಇವ್ ಹೊಂಟಿದ್ದೀವ. ಯಾರು ಗಂಗಾರ ಬಂಗಾರ ಗಣಪತಿ ತಗೊಂಡಿವ ಹೊಂಟಿದ್ನಲ್ಲ, ಏ ಇವ್ ಸಿಕ್ಕ ಅಂತ ಇಬ್ರು ಕೂಡಿ ಎರಡು ಮೂರು ತಾಸು ನಡ್ಕೊಂತ ಹೋದ್ರ ಒಂದು ಕಾಡು ಅಲ್ಲಿ ಊರೇ ಇಲ್ಲಲ್ಲೇ, ಸಮೀಪ ಊರೇ ಇಲ್ಲ. ಅಲ್ಲಿ ಹೋದ ಮ್ಯಾಗ ಗುರುಗಳು ಹೇಳಿದ್ರಲ್ಲ, ಇದು ಬಂಗಾರ ಗಣಪತಿ ಎಲ್ಲಿ ಹೊತ್ತು ಮುಳುಗ್ತಾ ಅಲ್ಲಿ ವಸ್ತಿ ಮಾಡಿದ ಗುರುಗಳು ಹೇಳಿದ್ರ. ಕಾಡು ಊರಿಲ್ಲ ದೇಶ ಇಲ್ಲ, ಏ ವಸ್ತಿ ಅಂತಂದವ. ಯಾಕ ನಮ್ ಗುರುಗಳು ಹೇಳ್ಯಾರ ಎಲ್ಲಿ ಹೊತ್ತು ಮುಂದೆ ವಸ್ತಿ ಮಾಡಿ ಅಲ್ಲೋ ಇದು ಕಾಡು, ಕಾಡು ಮುಂದೆ ಕಾಡ್ರಿಗೆ ಹಂಗೈತಿ, ಇಲ್ಲಿ ಯಾರು ಇಲ್ಲ, ನಾನೇ ಮಾಡ್ಲಿ. ನಮ್ ಗುರುಗಳು ಹೇಳಪ್ಪ ಎಲ್ಲಿ ಹೊತ್ತು ವಸ್ತಿ ಮಾಡಿ ನಾ ಇದೇ ವಸ್ತಿ ಅಂದ. ಹನಿ ಹನಿ ಹೊಡ್ಕೊಂಡು ಅಕ್ಷರವ ಇಟ್ಟು ಸಾಮಾನು ಬಂಗಾರ ಸಾಮಾನು ಡಬ್ಬಿ ತುಂಬೇವು. ಏನ್ ಮಾಡ್ಲಪ್ಪ ಅಂದ, ಅಲ್ಲಿ ನಿನ್ ನಂಬ್ಕೊಂಬಂದಿ ನೋ ಮಾರ ಅಂದಿವ. ನಾನೇ ಮಾಡ್ಲೆ, ನಮ್ ಗುರುಗಳ ಅಪ್ಪಣೆ ಐತಿ, ಹೊತ್ತು ಎಲ್ಲಿ ಮುಳುಗುತ್ತಲ್ಲ ವಸ್ತಿ ಮಾಡ್ತೀರ, ಹೊತ್ತು ಮುಳುಗಿ ಇಲ್ಲ ವಸ್ತಿ ಅಂದವ. ಆ ಏನ್ ಮಾಡಿ ಚಿತ್ ಮಾಡ್ಕೊಂಡು ದೊಡ್ಡ ಮರ ಬೇವಿನ ಮರ ಹತ್ತಿ ಮ್ಯಾಗ ಹೋಗಿ ಕುಂತ್ ಬಿಟ್ಟಿವ. ಅಕ್ಷರ ಡಬ್ಬಿ ತೊಗೊಂಡ ಬಂಗಾರ ಸಾಮಾನು. ಇವೇನ್ ಮಾಡಿದ, ಬಂಗಾರ ಬಂಗಾರ ತಗೊಂಡೋಗವ ರೋಡ್ನಾಗ ಬೀದಾಗ ರೋಡ್ನಾಗ ಇದು ಪ್ರಸಾದಿ, ಇದು ಅಡುಗೆ ಮನೆ, ಇದು ದೇವ್ರ ಮನೆ ಅಂತ ಗೀರ್ ಹಾಕಿದ, ಅಲ್ಲೊಂದು ಅಲ್ಲೊಂದು ಗೀರ್ ಹಾಕಿದವ. ಹಾಗೆಲ್ಲ ಮಾಡಿ ಕಡೆಗೆ ದೇವ್ರ ಮುಂದೆ ಗೀರ್ ಹಾಕಿದ್ನಲ್ಲ, ಅದ್ರ ಬಂಗಾರ ಗಣಪತಿ ಇಟ್ಟವ. ಮುಂದೆ ಪ್ರಸಾದ ಮಕ್ಕೊಂಡಿವ. ಆ ಕಳ್ಳರ ಗ್ಯಾಂಗ್ ಬಂತು, ಒಂದು ಎಂಟು ಮಂದಿ ಗ್ಯಾಂಗ್ ಬಂತು. ಯಾವ ಅಸ್ಸಾಂ ಬಂದು ಬಂತು ಕಾಟಾಗಿ ತಲೆ ಬಂದ್ರು ಬಂದ್ರು ದಾರಿ ಅಡ್ಡ ಮಕ್ಕೊಂಡಿದ್ದವ. ಕೇಳಿದ ಮುಂದೆ ಬಂದವ, ಏ ಇದು ಪಾಟಿ ಬಂದೈತಿ ದಾಟಿ ಬರೀತ ಪಾಟಿ ಹಾಕ ನಾನ ಮಕ್ಕೊಂಡಿದ್ದಂದವ, ನಾನ ಮಕ್ಕೊಂಡಿದ್ದಂದವ. ಮುಂದ್ ಕಾದ್ರಿ ಮತ್ತೆ ಮುಂದ್ ಕಾದ್ರಿ ದೇವ್ರ ಮನೆ ಗಣಪ ಬಂಗಾರ ಗಣಪತಿ ಐತಿ ಹಾದಿದ್ರಿ ಅಂದ. ಬಪ್ಪನೆ ಮಗನ ಅಂದ್ರು ಕಾಡ್ರು. ನಾವ್ ನಮ್ಗೆ ದೊಡ್ಡ ಕಾಲ್ಯವ ಅಲ್ಲೋ, ನಾವು ಕಾಡ್ರು ಮತ್ತೆ ಗೊತ್ತೈತಿ, ಇವೆಲ್ಲ ಗೊತ್ತಿದ್ದಾರೆ, ನಮ್ಗೆ ದೊಡ್ಡ ಕಾಲ್ಯವ ಅದು ಬಂಗಾರ ಗಣಪತಿ ಅಂತ ದೊಡ್ಡ ನಮ್ಗೆ ತಂದೆಯವ್ರು ಇರ್ಬೇಕವ. ಏ ತಮ್ಮ ತಂಜಾವ್ರ ಗಿಂಜಾವ್ರ ಇಲ್ಲ ಏನಿಲ್ಲ, ಪಕ್ಕ ನೂರಕ್ಕೂ ಬಂಗಾರ ಗಣಪತಿ ಐತೆ ಅಲ್ಲೇ, ಮತ್ ಮುಂದ್ ಹಾದಿ ಇದ್ರಿ ಸುಳ್ಳ ತಗಲ ಮೋಸಗಾರ ಅಂದ್ರು. ನಾ ಸುಳ್ಳ ತಗಲ ಮೋಸಗಾರ ಅಲ್ಲ, ಪಕ್ಕ ಗಣಪತಿ. ನಿಮ್ ಸಂಶಯ ಬಂದ್ರ ಆ ಗಿಡದಾಗ ಕುಂತ ದೊಡ್ಡ ಮನುಷ್ಯ ಅಲ್ಲಿ ಅವತ್ತಾಕ ಹೊರಗಡೆ ಐತೆ, ಮಗ ತಗೊಂಡ್ ನೋಡ್ರಿ ಅಂತ. ಆ ಈಗ ಸುಳ್ಳು ಅಂತೇಳಿ ನಾಲ್ಕು ಕಲ್ಲು ಬಿಗಿದ್ರು ಬೇಸ್, ನಾಲ್ಕು ಕಲ್ಲು ಬಿಗಿದ್ರು ಅವ್ರು. ಯಪ್ಪ ಯಪ್ಪ ಬಂದ ಇಟ್ಟು ಸಾವಿರ ಬಂಗಾರ ಸಾಮಾನು ಇಟ್ಟಿದ್ದು ಸಾಮಾನ ತಂದ್ರು, ಕಲ್ಲು ಬಿಗಿ ತಂದು ಕೊಟ್ಟು ನಮ್ ಡಬ್ಬಿ ತಗೊಂಡು ಎಲ್ಲ ತಗೊಂಡು ಹಾಕಿ ತಗೊಂಡು ಹೋಗ್ಬಿಟ್ರೆ ಬಂಗಾರ ಗಣಪತಿ ಬಂಗಾರ ಗಣಪತಿ ಎಷ್ಟು ನೂರ ಐವತ್ತು ಬಂಗಾರ ಗಣಪತಿ ಇಲ್ಲೇ ಬಿಟ್ಟು ಹೋಗ್ಬಿಟ್ಟು ಒಯ್ದೇ ಇದ್ದಾವ. ಯಾಕಂದ್ರೆ ನಂಬಿಕೆ ವಿಶ್ವಾಸ ಗುರುವಾಕ್ಯ ಪರಿಪಾಲನೆ ಮಾಡಿದವ. ಗುರುಗಳು ಹೇಳಿದ ಏನಂತ, ಎದ್ದು ಹೊತ್ತು ಮುಂದೆ ವಸ್ತಿ ಮಾಡಪ್ಪ ಅಂತ ಹಾಗೆ ಮಾಡಿದವ. ವಿಶ್ವಾಸ ಇತ್ತು ಅವ್ರಿಗೆ, ನಂಬಿಕೆ ಇತ್ತು, ವಸ್ತಿ ಮಾಡಿದ. ಹಂಗ ಸಿದ್ಧಾರೂಢ ಮಹಾಜ್ಞಾನಿ ಯಾರು ನಮಗೆ ಬಂದ ಎಷ್ಟು ಬಂದ ನೂರಾರು ಪವಾಡ ಸಿದ್ಧಾರೂಢ ಪವಾಡ ಅಪ್ಪದ ಮಜ್ಞಾನಿ ಇಪ್ಪತ್ತೈದು ಶತಮಾನ ಪ್ರಾರಂಭದಾಗ ಅಂತ ಜಗತ್ ನಮ್ಮ ದೇಶ ಅಲ್ಲ, ಯಾವ ದೇಶಕ್ಕಿಲ್ಲ ಅಂತ ಅಪ್ಪದ ಮಹಾಜ್ಞಾನಿ ಸಿದ್ಧಾರೂಢ, ಇಂಥ ಜ್ಞಾನಿ ಸಿದ್ಧಾರೂಢ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಮಠದವರು ಕಚ್ಚಾರ್ ಸರ್ವ ಸಿದ್ಧರು ಕಚ್ಚಾರ್ ಗುಡಿನ ಎಷ್ಟು ಚಂದ ಮಾಡ್ಯಾರ, ಎಷ್ಟು ಭಕ್ತಿ ಇದು, ಹಾ ಎಷ್ಟು ಭಕ್ತಿ ಅಂತ ಸಿದ್ಧಾರೂಢ ಬಗ್ಗೆ ಹೇಳ್ತಲ್ಲ, ಎಷ್ಟು ಹೇಳಿ ಕಮ್ಮಿನ ಅಂತ ಜ್ಞಾನಿ ಸಿದ್ಧಾರೂಢ, ಅಪ್ಪನ ಮೇಲೆ ಸಿದ್ಧಾರೂಢ. ಅದಕ್ಕ ಆರೂಢ ಬಂತ ಹೇಳ್ತೀವಲ್ಲ, ಸ್ಟೆಪ್ ಒಂದೊಂದು ಒಂದೊಂದು ಹಚ್ಕೊಂತ ಹೋಗ್ಬೇಕು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಂಗಿ, ಶರಣ, ಐಕ್ಯ ಸ್ಥಳಕ್ಕೆ ಹೋಗಿದ್ದೀವಿ, ಯಾವಿಲ್ಲ ಜಗತ್ತಿಗೆ ಯಾವಿಲ್ಲ ಅಂತ ಸ್ಥಳಕ್ಕೆ ಕುಂತಲ್ಲ ಸಿದ್ಧಾರೂಢ. ತಾನೇ ಪರಬ್ರಹ್ಮ ವಸ್ತು ತಾನೇ ಕುಂತಂತ ಸಿದ್ಧಾರೂಢ ಜಗತ್ ಕಲ್ಯಾಣ ಮಾಡ್ದ, ಒಳ್ಳೇದು ಮಾಡ್ದ, ಬಂದವ್ರು ಎಲ್ಲರೂ ಕೊಟ್ಟ ಅಂತ ಜ್ಞಾನಿ. ಅವ್ನು ಒಂದ ಎರಡಪ್ಪ ಮಾಡಿ ಒಂದ್ಸರಿ ಬ್ರಾಹ್ಮಣರು ಒಂದ್ ಕಡೆ ಪ್ರಶ್ನೆ ಮಾಡ್ತಿದ್ರು, ಹೋಗಿ ಊಟ ಕುಂತಿದ್ದು, ಎದೆ ಹಾಕೊಂಡು ಕುಂತ ಬ್ರಾಹ್ಮಣರು ಮಂದಿ ಹೆಚ್ಚಾಗಿ ಬ ಮತ್ತೊಬ್ರು ಊಟ ಕೊಟ್ಟು ಪಾಪ ಬರ್ತಂತಾರೆ ಬ್ರಾಹ್ಮಣರು. ಅಂತ ಹೋಗಿ ಕುಂತ ಹಸುವಾಗಿ ನನಗಂತ ಕುಂತ ಊಟ ಮಾಡಿದ, ಊಟ ಮಾಡಿ ಎಲ್ಲ ಮಾಡಿ ಮುಗಿದು ಎಲ್ಲಿ ಹಂಗ ಬಿಟ್ಟು ಅಂತ, ಏ ನಾ ಬ್ರಾಹ್ಮಣರು ಎಲ್ಲಿ ತೆಗಿ ಅಂತ, ಎಲ್ಲಿ ತೆಗಿಲ್ಲ ಅಂತ, ಮತ್ತೆ ಯಾರು ತೆಗಿಬೇಕಿದ್ನ? ನಿಮ್ಮ ಅಪ್ಪ ತೆಗಿಬೇಕಂತ, ಬೇಕಾದ್ರೆ ನಮ್ಮ ಅಪ್ಪ ಅಂತ ತೆಗಿತಾ ಅಂತ ನೀವು ಸಿದ್ಧಾರೂಢ ನಮ್ಮ ಅಪ್ಪ ಅಂತ ತೆಗಿಬೇಕ ಅಂತ ಏನ್ ಹೇಳಿ ಬರ್ಲೇ ಬರ್ತಿ ತೆಗೆದು ಈ ಕಡೆ ಹೊಂಟ ಬ್ರಾಹ್ಮಣ ಮುಟ್ಟಂಗಿಲ್ಲ ಏನಪ್ಪ ತಿಳ್ಕೊಂಡು ಹೇಳಿ ಮುಂದಿಗೆ ದ್ವಾರಿಗೆ ಸ್ವಲ್ಪ ಹೊತ್ತಿಗೆ ಒಬ್ರು ಬಂದ್ರು, ಎಲ್ಲಿ ತೆಗೆದು ಸ್ವಚ್ಛ ಮಾಡಕ್ ಬಂದ್ರು. ಅದು ಎಷ್ಟು ಶಕ್ತಿ ಸಿದ್ಧಾರೂಢ ಶಕ್ತಿ, ಅದು ಶಕ್ತಿ ಅಂತ ಸಿದ್ಧಾರೂಢ ಶಕ್ತಿ. ಯಾರೋ ಅವ್ನ ಶಕ್ತಿ ಯಾರೋ ಬಂದಾಗ ಎಲ್ಲಿ ಸ್ವಚ್ಛ ಮಾಡಿ ಹೋಗ್ತಾಗಿದ್ದಾಗ ಇಂಥವು ಎಷ್ಟೋ ಪವಾಡಗಳು ಸಿದ್ಧಾರೂಢ ಪವಾಡಗಳು. ಅದು ಜ್ಞಾನ, ಅದು ಶಕ್ತಿ. ಇವತ್ತು ಲೋಕದಾಗ ಯಾರ್ದಂಥವ್ರು ಬಾಮನ್ ಸ್ವಾಮಿಗಳಂದ್ರೆ ಮಠಾಧೀಶರಂದ್ರೆ ಎಲ್ಲ ಅಂದ್ರೆ ಎಲ್ಲ ಮಂದಿ ಐತಿ. ಸಿದ್ಧಾರೂಢ ಜ್ಞಾನ ಯಾವ ಸ್ವಾಮಿಗೆ ಯಾವನಿಗಿಲ್ಲ ಜಗತ್ತಿನ ಸದ್ಯಕ್ಕೆ ಯಾವ ಅಂಥ ಜ್ಞಾನಿ ಸಿದ್ಧಾರೂಢ, ಅಪ್ಪನ ಜ್ಞಾನಿ ಸಿದ್ಧಾರೂಢ. ಅವನ ಗುಡಿ ಕಟ್ಟಿರಲ್ಲ ಮಾರ್ರೆ, ನಮ್ಮ ಮಠದವ್ರು ಕಟ್ಟಿರಲ್ಲ, ಎಂಥ ಕೆಲಸ ಮಾಡ್ಯಾರ. ಕುಂತ ಸಿದ್ಧಾರೂಢ ಆರಾಮ ಬಂದ ಭಕ್ತರಿಗೆ ಯಾರು ಭಕ್ತಿಯಿಂದ ಬರ್ತೀರಿ ಆಶೀರ್ವಾದ ಮಾಡ್ತಾರ. ಭಕ್ತಿಯಿಂದ ಬಂದ್ರೆ ಆಶೀರ್ವಾದ, ಯುಕ್ತಿಯಿಂದ ಬಂದ್ರೆ ಇಲ್ಲ ಇಲ್ಲ ಆಶೀರ್ವಾದ. ಯುಕ್ತಿ ಬೇಡ, ಭಕ್ತಿ ಬೇಕು ನಮ್ಮಲ್ಲಿ, ಭಕ್ತಿ ಬೇಕು. ದೇವ್ರ ಬಗ್ಗೆ ಕೆಲವು ಅಬ ಅಬ ಭಕ್ತಿ ಮಾಡೋದು ಎಷ್ಟು ವಿಷಯ ಅಂತಂದ್ರೆ, ಒಬ್ಬ ಹೆಣ್ಮಗಳಿದ್ದು, ಆಕೆ ಮದುವೆಯಾಗಿ ಇಪ್ಪತ್ತು ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ ಆಕೆಗೆ. ಆ ದೇವ್ರಿಗೆ ಊರಾಗಿದ್ದು ಇಪ್ಪತ್ತೆಂಟು ಎಲ್ಲ ದೇವ್ರು ಅನ್ಕೊಂಡು ಮಕ್ಕಳಾಗ್ಲಿಲ್ಲ ಆಕೆಗೆ. ಕಡೆಗೆ ಹನುಮಪ್ಪ ಗುಡಿ ಬಂದು, ಹನುಮಪ್ಪ ಗುಡಿಗೆ ಆಕೆ ಬಂದು, ಅಪ್ಪ ಹನುಮಪ್ಪ, ನನ್ನ ಮದುವೆಗೆ ಇಪ್ಪತ್ತು ವರ್ಷ ಆಗೈತಿ, ಮಕ್ಕಳಾಗಿಲ್ಲ, ನೀವೊಂದು ಗಂಡು ಕೊಟ್ಟಂದ್ರೆ ನೀವು ಕಡುಬಟ್ಟು ಪಾರಿ ಬಿಸಿ ಸಿದ್ಧೋಗಿದ್ದು ಸತ್ಯ ಬಜಾರ್ದಾಗ ನೀನು ಕಣ್ಣುಬಟ್ಟು ಪಾರಿ ಬಿಸಿ ಕೊಡ್ತಂತ ಏನ್ ದೊಡ್ಡ ಕೊಡಿಸ್ತಿದ್ದಾರೆ. ಆ ಹನುಮಪ್ಪ ಪಾಪ ಬಾಳ ಕೇಳ್ತ ಹನುಮಪ್ಪ ಕಣ್ ತೆಗೆದ ತದಾಸ್ತು ಅಂತ ಆಶೀರ್ವಾದ ಮಾಡಿದ ಹನುಮಪ್ಪ ಆಶೀರ್ವಾದ ಮಾಡಿದ.
ಮಾಡಿದ ಗರ್ಭಿಣಿ ಆದ್ಲು. ವರ್ಷ ತುಂಬ ಗಂಟು ಹರಿದ್ಲಕ್ಕಿ. ಗಂಟು ಹರಿದ ಅದು ಆರು ತಿಂಗಳು ಆತು, ವರ್ಷ ಆತು, ಒಂದ್ ಎರಡು ಮೂರು ನಾಲ್ಕು ಹತ್ತು ವರ್ಷ ಆದ್ರು ಆ ಕಣ್ಣು ಮುಚ್ಚೋಕು ಆರು ಮೀಸಿ ಕೊಡಿಸ್ಲಿಲ್ಲಕ್ಕಿ. ಊರ್ ಜಾಬದ ಹೆಣ್ಮಗಳು ಊರ್ ಜಾಬದಿದ್ದ ಆ ಕಣ್ಣು ಒಟ್ಟು ಆರು ಮೀಸಿ ಕೊಡಿಸ್ಲಿಲ್ಲಕ್ಕಿ. ಮತ್ತೊಂದು ಬಂದ್ಲಕ್ಕಿ ಅಲ್ಲಿ ಮುಂದೆ ಬಂದ ಯಪ್ಪ ಅಂದ ಹನುಮಪ್ಪ, ಯಪ್ಪ ಅಂದ. ಈಕೆ ಮಾರಿ ನೋಡು ಮತ್ತೆ ಇತ್ತ ಹೊಲಿ ಬಿಟ್ಟು ಹನುಮಪ್ಪ ಇತ್ತಾಗ. ಹನುಮಪ್ಪ ಸ್ವಾಟ ತೆಗೈತಿಲ್ಲ, ನಮ್ಗೆ ನಾಟಕೈತೆ ಈ ತೆಗೈತೆ ಹೊಲಿ ಬಿಟ್ಟು ಈಕೆ ಮಾರಿ ನೋಡಿ ಇತ್ತ ಹೊಲಿ ಬಿಟ್ಟವ. ಊರ ನಮ್ಮ ಹಿರಿಯ ಚಿಂತೆ ಇತ್ತು, ಅಪ್ಪಣ್ಣನ ಎಲ್ಲ ಊರ ಚಿಂತೆ ಇತ್ತು. ಹನುಮಪ್ಪ ಸೊಟ್ಟ ಇದೆ, ಹನುಮಪ್ಪ ಸೊಟ್ಟ ಇದೆ, ಚಿಂತೆ ಇತ್ತು ಎಲ್ಲ. ಹಾಗಾದ್ರೆ ಏನು ಮಾಡುದು? ಊರಾಗಿದ್ದೆಲ್ಲ ಮುತ್ತೈದ್ರು ಬಂದು ಆರತಿ ಬೈದ್ ಬಿಟ್ರೆ ಸೊಟ್ಟ ಒಂದು ನಾಟಕ ಆಗುತ್ತೆ ಅಂತ ಅಂಗಡಿ ಊರಾಗಿದ್ದೆಲ್ಲ ಮುತ್ತೈದು ಸ್ನಾನ ಮಾಡಿ ಮುಗಿದು ಮುಂದೆ ಎಲ್ಲರೂ ಕೆಲಸ ಬೈದ್ರು, ಆರತಿ ಬೈದಿದ್ರು. ಆರತಿ ನೀವು ಆರತಿ ಬೈದ್ರೆ ಎಂಟು ಅಲ್ವಾ? ಆರತಿ ಬೈದ್ರೆ ಎಂಟು ತಿ ಬೈತಾರೆ ನೀವು. ಆರತಿ ಬೈತಾರೆ, ಇದು ಎಂಟು ತಿ ಬೈತಾರೆ, ಇದು ಏಳು ತಿ ಬೈತಾರೆ, ನೀವು ಎಷ್ಟು ತಿ ಬೈತಾರೆ? ಆರತಿ ಹಿಡಿದ ಹೌದಲ್ವೇ? ಆರತಿ ಹಿಡಿದ ನೀವು ಎಂಟು ತೀನ ಆರತಿನ ಯಾವ ಆರತಿ? ಯಾವ ಅತ್ತಿ? ಯಾವ ಆರತಿ? ಆರತಿ ಯಾವ ಆರತಿ ಬೈ ಆರತಿ ಆರತಿ ಯಾವ ಅಂತವು ನಿಮ್ಮ ಮತ್ತೆ ಇರ್ಬೇಕು. ಇವು ಆರತಿ ಇದ್ರ ಆರತಿ ಬಗ್ಗೆ ಯೋಗ್ಯ ನೀವು. ಯಾವ ಆರತಿ? ರೀತಿ, ನೀತಿ, ಭೀತಿ, ಖ್ಯಾತಿ, ಸಮೃದ್ಧಿ, ಸಂಪ್ರೀತಿ, ಇವು ಯಾರು ಇರ್ತಾವ ಅವ್ರ ಆರತಿ ಬಗ್ಗೆ ಯೋಗ್ಯರು ಅಂತ ನೀವು ಅದು ಅಳವಡಿಸ್ಕೊಡ್ತೀವಿ ಅದರಲ್ಲಿ. ಇದಕ್ಕೆ ಆರತಿ ಆರತಿ ಇರ್ತಾರೆ. ಇದಕ್ಕೆ ಎಂಟು ತಿ ಹತ್ತಿ ಹನ್ನೊಂದು ತಿ ಅಂತ ಇಟ್ಟಿದ್ರು ಅದಕ್ಕೆ, ಆಯ್ತಾ? ಅದಕ್ಕೆ ಅಂತ ದೃಷ್ಟಿಯಿಂದ ಒಕ್ಕಟ್ಟು ಒಂದು ಬರಬೇಕು. ಈಗ ಸ್ವಾರ್ಥ ಆಯ್ತು, ಎಲ್ಲ ಆತ್ ಮಾಡಿ ಎಲ್ಲ ಆಯ್ತಾ? ಆಗಿಂದ ಮಂದಿ ಚಿಂತೆ ಇರ್ತದೆ, ಸ್ವಾರ್ಥ ಐತಿ ಎಲ್ಲ ಬ- ಅದು ಸ್ವಾರ್ಥ ಇತ್ತು, ಸ್ವಾರ್ಥ ನಾಟಕ ಆಗ್ಲಿಲ್ಲ. ಏನು ಮಗು ಚಿಂತೆ ಇತ್ತು ಎಲ್ಲ ಹಿರಿಯರಿಗೆ. ಕಡೆಗೆ ಹಾಕಿ ಬೇಡ್ಕೊಂಡಿಲ್ಲ ಅದಕ್ಕೆ ಊರ್ ದೀಪದಿಂಡಿ ಆಕೆ ಬೇಡ್ಕೊಂಡಿಲ್ಲ. ಆಕೆ ಒಂದ್ ದಿವ್ಸ ಬರ್ರ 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 ಬಂದಕ್ಕೆ ಹನುಮಪ್ಪ ಅಂದ. ಹನುಮಪ್ಪ ಅಂಜಿಬಿಟ್ಟು ಗದ್ದು ಗದ್ದು ಹನುಮಪ್ಪ ಯಾಕವ ಅಂದವ. ನಿನಗೆ ಗೊತ್ತಾಗೈತೆ ಬುದ್ಧಿ ಇದೆ, ನಿನಗೆ ಗೊತ್ತಾಗಿದ್ದಿಲ್ಲ ಹನುಮಪ್ಪಗ. ಈಗ ದೇವ್ರ ಬುದ್ಧಿ ಹೇಳಿ ಬಂದು ಬಾಳ ಹುಟ್ಟಾರ ಜಗತ್ತಿನಾಗ. ದೇವರಿಗೆ ಗುರುಗಳಿಗೆ ಬುದ್ಧಿ ಹೇಳಿ ಬಂದು ಬಾಳ ಹುಟ್ಟಾರ. ಈಗ ಏನವ ಅಂದ ಅಲ್ಲ, ಗೊತ್ತಾಗೈತೆ ನಿನಗ. ಹರಕಿ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಅಂತಾರೆ, ನಿನ್ಗೆ ಗೊತ್ತಾಯ್ತಿಲ್ಲ. ನನ್ನ ಮಗಿನ ಹತ್ತು ವರ್ಷ ಹತ್ತು ವರ್ಷ ಹಾಗ ಹಾಗ ಹಾಗಂತ. ಅಯ್ಯ, ಎಂತ ಕಾಲ ಬಂತಪ್ಪ, ದಿಕ್ಕು ತೆನ್ಗಾಯ್ತಂತ. ಹ ಏನು ನಡೆದಾದ ಇನ್ನೇ ನಡೀತದ, ಕೂನ ಚಿಕ್ಕದಂಗಾಗೈತಪ್ಪ ಜಗ ಜನರ ರೀತಿ, ನಮ್ಮ ಜಗ ಜನರ ರೀತಿ ನಡೆದಾದ ಹೊಟ್ಟದ ಗೋಡೆ ಇಲ್ಲದೆ ಗಬ್ಬಾಗುವಂತ ಆಕಳ ಬರ್ತಾವ, ನಟನ ಕಂಬಗಳಿಲ್ಲದ ಭಾರಿ ಮನೆಗಳೇ ಏರ್ತಾವ.
ಹೇಳ ಕೇಳದ ಮಕ್ಕಳು ಹುಟ್ಟಿ ಮನೆ ಮಾರಳಿತಾರ, ಏನು ನಡೆದಾದ ಇನ್ನೇ ನಡೀತಾರ. ಅಂತ ಜಗತ್ತು ಹೇಗೋ ನಮ್ಮನ್ನ ಅಂತ ಜಗತ್ತು. ಅದಕ್ಕೆ ಅಂತ ದೃಷ್ಟಿಯಿಂದ ಎಮ್ಮಿಂದ ಶಿವನಿಗೆ ಭಕ್ತಿ ಬಂದ ದೇವ್ರು ಬೇಕಾಗಿಲ್ಲ. ಬೆಳ್ಳಿ ಮಗ ತೊಡಿ ಮತ್ತೆ ದೇವರು ಅಲ್ಲಿ ಮುಂದೆ ಕಾಂತಾ ಪೆಟ್ಟಿ ಇಟ್ಟಿರ್ತಾರೆ, ಕಾಂತಾ ಪೆಟ್ಟಿನಿ ಅದ್ರ ಹಣ ಹಾಕ್ತಾರೆ. ಒಳಗೆ ದೇವರು ಆ ದುಡ್ಡು ತಗೊಂಡು ಹೊಲ ಮನೆ ವ್ಯಾಪಾರ ಮಾಡ್ತಾನೆ ದೇವರು. ಏನ್ ಮಾಡ್ತಾನೆ? ಎಮ್ಮಿಂದ ಶಿವನ ಭಕ್ತಿ ಒಂದ್ ಸಾಕು ದೇವ್ರಿಗಂತ. ನಮಗೆ ಬೆಳ್ಳಿ ಬಂಗಾರ ದುಡ್ಡು ಏನು ಬೇಕಾದ ದೇವ್ರಿಗೆ? ಪರಿಶುದ್ಧವಾದ ಭಕ್ತಿ ಒಂದ ಬೇಕು ದೇವ್ರಿಗೆ. ಸಿದ್ಧಾರೂಢ ಕೂತಾನ, ನೆಟ್ಟ ಕೂತಾನ, ನಿಮ್ ನೋಡಕತ್ತಾನ, ನಿಮ್ ಭಕ್ತಿ ಒಂದ ಬೇಕು ಅಂತ ಮಾತೇನೆ ಕೆಳಗೆ ಹೊಲ ಕೊಡುದ ಬಂದ್ ಖುಷಿಯಿಂದ ಒಂದ್ ಹತ್ತು ನಾಲ್ಕು ಎಕರೆ ಹೊಲ ಕೊಡ್ತಾನ, ಒಂದ್ ಹತ್ತು ತೊಲಿ ಬಂಗಾರ ಕೊಡ್ತಾನ. ಏನು ಕೆಳಗಿಲ್ಲ. ದೇವ್ರು ನಮ್ಮಿಂದ ಬೇಕಾಗ್ತಕ್ಕ ಸತ್ಯ ಶುದ್ಧ ಭಕ್ತಿ ಒಂದ ಬೇಕು, ಮತ್ತೇನು ಬೇಕಾಗಿಲ್ಲ. ಅದಕ್ಕಂತ ಪ್ರತಿಮ ಜ್ಞಾನ ಸಿದ್ಧಾರೂಢ ಟೈಮ್ ಭಾಳ ಆಗತ್ತೆ ಹೇಳ ಹೇಳ್ಯಾರ ಅವರು. ನಾನೇನು ಚೇರ್ಕೋದು ಕೂತ್ ಟೈಮ್ ಆಗತ್ತಿಲ್ಲ. ಸುಂದರವಾಗಿ ಗುಡಿ ಕಟ್ಸ್ಯಾರ, ಮೂರ್ತಿ ತಂದಾರ, ಪ್ರತಿಷ್ಠಾಪನೆ ಮಾಡ್ಯಾರ. ಎಷ್ಟು ಚಂದ ಐತಿ ಗುಡಿ. ಈ ಊರ ಗರ್ಸಿ ದೇಶದ ಮಠ ಐತಿ, ಮತ್ತೊಂದು ಐತಿ ಗರ್ಸಿ ದೇಶದ ಮಠ. ಈ ಊರ ಸಾವಿರ ದೇಶ ಮಠ ಗರ್ಸಿ ದೇಶ, ಅಪ್ರತಿಮ ಜ್ಞಾನಿ ಗರ್ಸಿ ದೇಶ, ಸಿದ್ಧಾರೂಢ ಮಠ. ಜನಗಳಿಗೆ ಒಳ್ಳೇದು ಬರ್ತಕ್ಕಂತ ಹೇಳಿ ಅಧ್ಯಾಕ ನಡ್ಕೋಬೇಕು. ಕರ್ಸಿ ದೇಶ ಕಾರ್ಯ ಸಿದ್ಧ ಒಂದ್ಸರಿ ಮುಂದುಳಿದಾಗ ಕರ್ಸಿದ್ದ ಬೇರೆ ಕಡೆ ಹಂಸಾರ್ಗೆ ಹೋಗಿದ್ದ. ಬಂದ ಊರಿಗೆ ಒಬ್ರು ಸತ್ತಿದ್ರು, ಒಂದು ಉಂಟು ಹೊಂಟಿದ್ರು. ಕರ್ಸಿದ್ದೇಶ ಬಂದ ದಾರ್ಯಾಗ ಯಪ್ಪ ಅಂತ ಅವ್ನು ಹೇಳಿ ಬಂದು ಪಾದಕ್ಕೆ ಬಿದ್ರು. ಅಷ್ಟ ಪುತ್ರ ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಮಾಡಿದ್ರು. ಯಪ್ಪ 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 ಅಂತ ನಮ್ಮ ಅಪ್ಪನಂದ್ರ, ಯಪ್ಪ ಅವ್ನು ಹೇಗೆ ಕಾಣಿಸ ಕಾಣಿಸತ್ತಾನ, ಹೊದ್ಕೊಂಡು ಹೊಟ್ಟಾಗ ನೋಡಿ ಸತ್ತಾನ. ಅವ್ ಕರ್ಸಿದ್ದೇಶ ಅಂತ ಅವ್ಯಾಕ ಸತ್ತ ಅಂದ್ರು. ಅವ್ಯಾಕ ಸತ್ತ ತೊಗೊಂಬರಿಲ್ಲ ಅಂದ್ರು. ಅವ್ನು ತಗೊಂಬಂದು ಮುದುಳ ನಡೆದಂತ ಘಟನೆ ಇದು ಕರ್ಸಿದ್ದೇಶದ ಪ್ರಮಾಣ ತಂದು ಮುಂದಿಟ್ರು. ನೋಡಿದ್ರು, ಕೈ ಬಸವ ದರ್ಶನರು ಹಣಿ ಹೆಚ್ಚಿದ್ರು ಕರ್ಸಿದ್ದೇಶ ಅಲ್ಲೋ ಈ ಚಂದ ಹೆಂಡತಿ ಬಿಟ್ಟು ಇಷ್ಟು ಹೋಗಿ ಅದೇನು ಕೆಲಸ ಏನ್ ಮಾತಾಡಿ ಅಂತ ಕಟಕ್ ಎದ್ದು ಕೂತು ಹಾಕಿದ್ರೆ ಎದ್ದು ಕೂತು ಬಿಟ್ಟಿದ್ದು ಹಾಕಿದ್ರೆ. ಇದು ಮಹತ್ವದ ಜ್ಞಾನಿಗಳಿದು. ಜ್ಞಾನಿಗಳು ಮತ್ತು ಜ್ಞಾನಿಗಳು ಅಜ್ಞಾನಿಗಳು ಎಂದು ಗೊತ್ತಾಗ ಸಾಧ್ಯ ಇಲ್ಲ. ಅದಕ್ಕೆ ಅದು ಹಿಂದ ಟೈಮ್ ಭಾಳ ಆಗೈತಪ್ಪ, ಸಮಯ ಭಾಳ ಆಗೈತಿ. ಭಾಳ ಹತ್ತು ಇಪ್ಪತ್ತು ಮಂದಿ ಕೂತಾರ ತಟ್ಟ ಮಾಡಿದ್ದಾರೆ. ಭಾಳ ಜನ ಬಂದ್ರೆ ಭಾಳ ಸಂತೋಷ ಆಯ್ತು ನಮ್ಗೆ, ಭಾಳ ಸಂತೋಷ ಆಯ್ತು. ಅದಕ್ಕೆ ನಮ್ಮ ಪ್ರವಚನ ಬಹುತೇಕ ಭಾಳ ಚೆನ್ನಾಗಿ ಹೇಳಿದ್ರು ಅನ್ಸುತ್ತೆ, ಭಾಳ ಚೆನ್ನಾಗಿ ಹೇಳಿದ್ರು. ಅದಕ್ಕೆ ಇಷ್ಟು ಮಂದಿ ಕೂಡಿದೆ. ಚೆನ್ನಾಗಿ ಹೇಳಿದ ಮಂದಿ ಯಾರು ಬರೋದಿಲ್ಲ. ವಚನ ಪ್ರವಚನ, ವಚನ ಅಂದ್ರೆ ಏನು ಮಾತು, ಪ್ರವಚನ ಅಂದ್ರೆ ವಿಶೇಷವಾದ ಮಾತು. ಅದಕ್ಕೆ ಶರಣರು ವಚನ ಅಂತ ಇಟ್ಟು ಅದಕ್ಕೆ ವಚನ ಮಾತು, ವಚನ ವಿಶೇಷವಾದ ಮಾತು. ವಚನ ಅಂದ್ರೆ ಏನು? ವಚನದ ಪ್ರಮಾಣ ಅಂತ. ವಚನ ಕೊಡು, ವಚನ ಕೊಡು ಅಂತ ನಾವು ಅದಕ್ಕೆ ಮಾತಾಡೋದು ಎತ್ತರ ಮಾತಾಡೋದು, ಹುಷಾರಿಂದ ಮಾತಾಡೋದು. ಅದಕ್ಕೆ ಅಂತ ದೃಷ್ಟಿಯಿಂದ ಸಿದ್ಧಾರೂಢ ಮಠ ಉದ್ಘಾಟನೆ ಆದ ಚಲೋ ಆತಪ್ಪ. ದಾರಿಗೆ ಕೈ ಮುಗಿದು ಒಳಗೆ ಬಾ ಯಾತ್ರಿಕ, ದಾರಿಗೆ ಆ ಕಡೆ ಈ ಕಡೆ ಈ ಕಡೆ ಹೋಗೋ ಜನ ಕೈ ಮುಗಿದು ಒಳಗೆ ಬಾ ಯಾತ್ರಿಕ ಮಂಗ ಸಿದ್ಧಾರೂಢ ಹೋಗುವ ಜನಗಳಿಗೆ ದೃಷ್ಟಿ ಮಾಡ್ಕೊಂಡು ದೃಷ್ಟಿ ಹಾಕೊಂಡು ಕೊಡ್ತಾರೆ ಸಿದ್ಧಾರೂಢ ಒಳಗೆ. ಭಾಳ ಸಂತೋಷಪ್ಪ, ಭಾಳ ಒಳ್ಳೇದು. ಸಿದ್ಧಾರೂಢ ಮಾಡಿದ್ ಭಾಳ ಸಂತೋಷ, ನಮ್ಗೆ ಅತಿ ಸಂತೋಷ ಆಗೈತಿ. ಪ್ರವಚನ ಒಳ್ಳೇದಾಯ್ತು. ನಾನು ಇನ್ನು ಹೋಗ್ಬೇಕು, ಅವ್ರಿಗೆ ಚೆಂದ ನಾವು ಹೋಗಿ ಮಂಗಳ ಆಗುತ್ತೆ. ಅದಕ್ಕೆ ಅದು ದೃಷ್ಟಿಯಿಂದ ಒಳ್ಳೇದಾಗಲಿ. ಸಿದ್ಧಾರೂಢನ ಆಶೀರ್ವಾದ, ಕರ್ಸಿದ್ದಿನ ಆಶೀರ್ವಾದ, ಊರೆಲ್ಲ ಮಂದಿಗೆ ಎಲ್ಲ ಆಶೀರ್ವಾದ.
ಸಾಕು ಬಿಡತ್ತ, ಟೈಮ್ ಬಾಳ ಟೈಮ್ ಬಾಳ ಬಿಟ್ಟು ಬಿಡಿ ಅಂತಾರೆ. ಎಷ್ಟೊತ್ತು ಮಾತಾಡೋದಂತ. ಅದಕ್ಕೆ ಅದು ಒಳ್ಳೇದಾಯ್ತಪ್ಪ. ಸಿದ್ಧಾರೂಢ ಕರ್ಸಿತೇಶ ಇವರು ಎಲ್ಲಾ ಸಮ ಜಾತಿ ಅಂದ್ರೆ ವಿಷಯ ಹೇಳ್ತೀನಿ ನಿಮ್ಗೆ. ದೊಡ್ಡವರು ಮಹತ್ವಗಳು ಬಿಟ್ಟುವಾಗ ಸಿದ್ಧಾರೂಢ ಕರ್ಸಿತೇಶ ಬಸ್ ಅವು ಜಾತಿ ಇಲ್ಲ ಅವ್ರಿಗೆ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಜಾತಿ ಮತ್ತು ಪುರುಷ ಪರ ಜ್ಞಾನ ಪುರುಷರು. ಜಾತಿ ಅಂತ ಬರಬೇಡ್ರಪ್ಪ. ಎಲ್ಲ ಒಂದು ನಮ್ಮ ಮನೆ ಒಳಗಿರ್ಲಿ, ನಮ್ಮ ಆಚಾರ ವಿಚಾರ ಹೊರ ಬಂದೀವಿ, we are all one, ಎಲ್ಲ ಒಂದನ್ನು ಭಾರಿ ತಗೊಂಡ್ವ. ಸಿದ್ಧಾರೂಢನಿಗೆ ಬಸವಾತ್ಮ ಜಾತಿ ಇಲ್ಲ, ಜಾತಿ ಇಲ್ಲ, ಇಲ್ಲ ಧರ್ಮ ಐತಿ. ಜಾತಿ ಬೇರೆ, ಧರ್ಮ ಬೇರೆ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡ್ರಿ. ಅದಕ್ಕೆ ಸಿದ್ಧಾರೂಢ ಅದಕ್ಕೆ ಮಹತ್ವ ಕೊಟ್ಟ ಜಾತಿ ಕೊಡ್ಲ. ಸಿದ್ಧಾರೂಢ ಹತ್ರ ಯಾಕೆ ಜಗತ್ತು ಎಲ್ಲಾ ಜಾತಿ ಮಂದಿ ಬರ್ತೀವಿ ಸಿದ್ಧಾರೂಢ ಹತ್ರ. ಯಾಕೆ ಅಲ್ಲಿ ಜಾತಿ ಇದ್ದೇ ಇಲ್ಲ. ಅಂತ ಅಪೃತ ಮಹಾಜ್ಞಾನಿ ಸಿದ್ಧಾರೂಢ. ಅದಕ್ಕಂತ ಪ್ರವಚನ ಕೇಳಿಪ್ಪ, ಬಹಳ ಒಳ್ಳೇದು. ಸಿದ್ಧಾರೂಢ ಆಶೀರ್ವಾದ, ಕೆಲವು ಆಶೀರ್ವಾದ ಎಲ್ಲರಿಗೂ. ಮತ್ತೊಂದು ಶುಭವನ್ನು ಹರಿಸ ಮಾತು ಮುಗಿಸ್ತೀನಿ.